ಹಾಯ್ ಸ್ನೇಹಿತರೆ, ಎಲ್ರಿಗೂ ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಆಧುನಿಕ ಭಾರತ ಇತಿಹಾಸದ ಒಂದು ಪ್ರಮುಖ ಭಾಗವಾದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಈ ಒಂದು ಮಾಹಿತಿ PC, PSI, SDA, FDA, Group C, KAS ಇದೇ ತೆರನಾದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿಯಾಗಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇದರಿಂದ ನಿಮಗೆ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ಗೆ ಕಾಯ್ತಾ ಇರಿ. ಈ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು 1885ರಲ್ಲಿ. ಇದರ ಒಂದು ಸ್ಥಾಪನೆಗೆ ಮುಖ್ಯ ವ್ಯಕ್ತಿ ಎಂದರೆ ಎ.ಒ. ಹ್ಯೂಮ್, ಅಂದರೆ ಅಲೆನ್ ಆಕ್ಟೇವಿಯನ್ ಹ್ಯೂಮ್. ಇವರು ಬ್ರಿಟಿಷ್ ICS ನಿವೃತ್ತ ಅಧಿಕಾರಿ ಕೂಡ ಆಗಿದ್ದರು. 1883ರಲ್ಲಿ ಕಲ್ಕತ್ತಾದ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪತ್ರವನ್ನು ಕೂಡ ಬರೆಯುತ್ತಿದ್ದರು. ಸೊ ಇದರಿಂದ ಏನಾಗುತ್ತೆ ಅಂದರೆ 50 ವಿದ್ಯಾರ್ಥಿಗಳು ಇದಕ್ಕೆ ಏನು ಮಾಡಿದರು, ಪ್ರತಿಕ್ರಿಯೆಯನ್ನು ನೀಡಿದರು. ಸ್ನೇಹಿತರೆ, ಇಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅನ್ನೋರು ಎ.ಒ. ಹ್ಯೂಮ್ ಜೊತೆಗೂಡಿ ಈ ಒಂದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಸಹಕಾರವನ್ನು ಮಾಡಿದರು. ಇಂಡಿಯನ್ ನ್ಯಾಷನಲ್ ಯೂನಿಯನ್ ಇದರ ಸ್ಥಾಪಕ ಎ.ಒ. ಹ್ಯೂಮ್ ಮತ್ತು ಇಂಡಿಯನ್ ನ್ಯಾಷನಲ್ ಕಾನ್ಫರೆನ್ಸ್ ಇದರ ಒಂದು ಸ್ಥಾಪಕ ಸುರೇಂದ್ರನಾಥ್ ಬ್ಯಾನರ್ಜಿ. ಇವೆರಡರ ಒಂದು ವಿಲೀನತೆಯಿಂದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಅಂತ ಆಯಿತು ಅಂತ ಹೇಳಬಹುದು. ಈ ಒಂದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು 1885 ಡಿಸೆಂಬರ್ 28ನೇ ತಾರೀಕು. ಆಗಿನ ಒಂದು ಬ್ರಿಟಿಷ್ ವೈಸರಾಯ್ ಯಾರಂತ ಹೇಳಿದರೆ ಲಾರ್ಡ್ ಡಫರಿನ್. ಈ ಲಾರ್ಡ್ ಡಫರಿನ್ ಮತ್ತು ಎ.ಒ. INC ಸ್ಥಾಪನೆಗೆ ಏನು ಮಾಡ್ತಾರೆ ಅಂದರೆ ಚರ್ಚೆ ಮಾಡ್ತಾರೆ. ಸೊ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ರಕ್ಷಾ ಕವಾಟ ಸಿದ್ಧಾಂತ ಅಂತ ಕೂಡ ಹೇಳ್ತಾರೆ. ಈ ರಕ್ಷಾ ಕವಾಟ ಸಿದ್ಧಾಂತ ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ ಸೇಫ್ಟಿ ವಾಲ್ ಥಿಯರಿ ಅಂತ. ಏನಕ್ಕೆ ಈ ಥರ ಹೇಳ್ತಾರೆ ಅಂತ ಹೇಳಿದರೆ ಕಾರಣ ಇಷ್ಟೇ, ಬ್ರಿಟಿಷರು ತಮ್ಮ ರಕ್ಷಣೆಗಾಗಿ ಭಾರತೀಯರಿಗೆ ಅನುಮತಿಯನ್ನು ನೀಡಿದ್ದರು. ಈ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು ಅಂತ ಹೇಳಿದ್ರೆ 1885 ಡಿಸೆಂಬರ್ 28ರಿಂದ 30ರವರೆಗೆ ಸುಮಾರು 72 ಜನ ಇದರಲ್ಲಿ ಭಾಗವಹಿಸ್ತಾರೆ. ಇದು ಮುಂಬೈನ ಗೋಕುಲ್ದಾಸ್ ತೇಜ್ಪಾಲ್ ಸಂಸ್ಕೃತ ಪಾಠಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಇದರ ಒಂದು ಅಧ್ಯಕ್ಷತೆ WC Banerjee ಅಂದರೆ ಉಮೇಶ್ ಚಂದ್ರ ಬ್ಯಾನರ್ಜಿಯವರು ವಹಿಸಿಕೊಂಡಿದ್ದರು. ಮತ್ತು ಇದರಲ್ಲಿ ಭಾಗವಹಿಸದೇ ಇರುವವರು ಯಾರಂತ ಕೇಳಿದ್ರೆ ಸುರೇಂದ್ರನಾಥ ಬ್ಯಾನರ್ಜಿ. ಈ ಕರ್ನಾಟಕದಿಂದ ಭಾಗವಹಿಸಿದವರು ಯಾರಂತ ಕೇಳಿದ್ರೆ ಭಟ್ಟೆ ಅನ್ನುವರು, ಮತ್ತು ನಾರಾಯಣ ಗಣೇಶ್ ಚಂದಾವರ್ಕರ್, ಕೋಲಾಚಲ ವೆಂಕಟರಾಯರು, ಮತ್ತೊಬ್ಬರು ಬಾಲಾಚಾರಿ. ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದ ಕಾಲ, ಸ್ಥಳ, ಅಧ್ಯಕ್ಷತೆ ಮತ್ತು ವಿಶೇಷತೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. 1886ರಲ್ಲಿ ನಡೆದ ಒಂದು ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಸ್ಥಳ ಎಲ್ಲಿ ಅಂತಂದರೆ ಕಲ್ಕತ್ತಾದಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆಯನ್ನು ದಾದಾಬಾಯಿ ನೌರೋಜಿಯವರು ವಹಿಸಿಕೊಳ್ತಾರೆ. ಈ ದಾದಾಬಾಯಿ ನೌರೋಜಿಯವರನ್ನು Grand Old Man of India ಅಂತ ಕೂಡ ಹೇಳುತ್ತಾರೆ. ಇವರೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ವಹಿಸಿಕೊಂಡ ಪ್ರಥಮ ಪಾರ್ಸಿ ವ್ಯಕ್ತಿ ಅಂತ ಕೂಡ ಹೇಳ್ಬೋದು. ಇನ್ನು 1887ರಲ್ಲಿ ಮದ್ರಾಸ್ನಲ್ಲಿ ನಡೆಯುವ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಬದರುದ್ದೀನ್ ತಯ್ಯಬ್ಜಿಯವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದರೆ, ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿಕೊಂಡ ಮೊದಲ ಮುಸ್ಲಿಂ ವ್ಯಕ್ತಿ ಅಂತ ಹೇಳ್ಬೋದು. ಇನ್ನು 1888ರಲ್ಲಿ ನಡೆದ ಅಲಹಾಬಾದ್ನಲ್ಲಿ ನಡೆದ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಜಾರ್ಜ್ ಯೂಲೆ ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದರೆ, ಅಧ್ಯಕ್ಷತೆ ವಹಿಸಿಕೊಂಡ ಮೊದಲ ಬ್ರಿಟಿಷ್ ವ್ಯಕ್ತಿ ಅಂತ ಹೇಳಬಹುದು. ಇನ್ನು 1896ರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ರೆಹಮತ್ ಉಲ್ಲಾ ಅವರು ವಹಿಸಿಕೊಂಡಿರ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ವಂದೇ ಮಾತರಂ ಗೀತೆಯನ್ನು ಕೂಡ ಹಾಡಲಾಯಿತು. ಇದನ್ನು ಹಾಡಿದವರು ರವೀಂದ್ರನಾಥ್ ಟ್ಯಾಗೋರ್. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು 1900ರಲ್ಲಿ ಲಾಹೋರ್ನಲ್ಲಿ ನಡೆದ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಗಣೇಶ್ ನಾರಾಯಣ್ ಚಂದಾವರ್ಕರ್ ವಹಿಸಿಕೊಳ್ತಾರೆ. ವಿಶೇಷತೆ, ಕರ್ನಾಟಕದ ಮೊದಲ ಮತ್ತು ಏಕೈಕ ಅಧ್ಯಕ್ಷತೆ ಕೂಡ ಆಗಿರುತ್ತದೆ. 1905 ಬನಾರಸ್ನಲ್ಲಿ ನಡೆದ ಒಂದು ಅಧ್ಯಕ್ಷತೆಯ ವಹಿಸಿಕೊಳ್ಳುವವರು ಗೋಪಾಲಕೃಷ್ಣ ಗೋಖಲೆ. ಇವರು ಗಾಂಧೀಜಿಯವರ ರಾಜಕೀಯ ಗುರುಗಳು ಕೂಡ ಆಗಿದ್ದರು. ಇದರ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ವಿದೇಶಿ ವಸ್ತುಗಳ ಬಹಿಷ್ಕಾರ ಮತ್ತು ಸ್ವದೇಶಿ ವಸ್ತುಗಳ ಸ್ವೀಕಾರ ಕೂಡ ಮಾಡಲಾಗುತ್ತದೆ. ಇನ್ನು 1906ರಲ್ಲಿ ನಡೆದ ಕೋಲ್ಕತ್ತಾದಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ದಾದಾಬಾಯಿ ನೌರೋಜಿ ಅವರು ವಹಿಸಿಕೊಳ್ತಾರೆ. ಇಲ್ಲಿಯ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಸ್ವರಾಜ್ಯವೇ ಕಾಂಗ್ರೆಸ್ನ ಗುರಿ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು 1907 ಸೂರತ್ನಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ರಾಸ್ ಬಿಹಾರಿ ಬೋಸ್ ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದರೆ, ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಇಬ್ಬಾಗ ಕೂಡ ಆಗುತ್ತದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಇನ್ನು 1911ರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಎಸ್.ಕೆ. ಧಾರ್ ಅವರು ವಹಿಸಿಕೊಳ್ತಾರೆ. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಗೀತೆಯನ್ನು ಹಾಡಲಾಯಿತು. ಈ ರಾಷ್ಟ್ರಗೀತೆಯನ್ನು ಹಾಡಿದವರು ಸರಳಾದೇವಿ. ಇವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಸಹೋದರಿ. 1916ರಲ್ಲಿ ಲಕ್ನೋದಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಎಂ.ಸಿ. ಮಜುಮ್ದಾರ್ ಅವರು ವಹಿಸಿಕೊಳ್ತಾರೆ. ಇಲ್ಲಿನ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ತೀವ್ರಗಾಮಿಗಳು ಮತ್ತು ಮಂದಗಾಮಿಗಳು ಒಂದಾಗುತ್ತಾರೆ. 1917ರ ಕೋಲ್ಕತ್ತಾದಲ್ಲಿ ನಡೆಯುವ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಡಾಕ್ಟರ್ ಅನಿಬೆಸೆಂಟ್ ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷ ಏನಂತ ಹೇಳಿದ್ರೆ, ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿಕೊಂಡ ಪ್ರಥಮ ವಿದೇಶಿ ಮಹಿಳೆ ಅಂತ ಕೂಡ ಹೇಳಬಹುದು. ಇನ್ನು 1920ರಲ್ಲಿ ನಾಗ್ಪುರದಲ್ಲಿ ನಡೆದ ಈ ಒಂದು ಅಧಿವೇಶನದ ಅಧ್ಯಕ್ಷತೆ ವಿಜಯ ರಾಘವಾಚಾರ್ಯ ವಹಿಸಿಕೊಳ್ಳುತ್ತಾರೆ. 1922ರ ಈ ಗಯಾ ಎನ್ನುವ ಪ್ಲೇಸಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಚಿತ್ತರಂಜನ್ ದಾಸ್ ಅವರು ವಹಿಸಿಕೊಳ್ತಾರೆ. ಇಲ್ಲಿನ ವಿಶೇಷತೆ ಏನಂತ ಹೇಳಿದ್ರೆ, ಸ್ವರಾಜ್ ಪಕ್ಷ ಸ್ಥಾಪನೆಯ ನಿರ್ಮಾಣ ಆಗುತ್ತೆ. ಸೊ ಇದರಿಂದ 1923ರಲ್ಲಿ ಸ್ವರಾಜ್ ಪಕ್ಷದ ನಿರ್ಮಾಣ ಕೂಡ ಆಗುತ್ತದೆ. 1924ರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿಕೊಳ್ತಾರೆ. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏಕೆಂದರೆ ಕರ್ನಾಟಕದಲ್ಲಿ ನಡೆದ ಏಕೈಕ ಅಧಿವೇಶನ ಕೂಡ ಹೌದು ಮತ್ತು ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ ಏಕೈಕ ಅಧಿವೇಶನ ಕೂಡ ಇದಾಗಿರುತ್ತದೆ. ಇನ್ನು 1925ರಲ್ಲಿ ಕಾನ್ಪುರದಲ್ಲಿ ನಡೆದ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಸರೋಜಿನಿ ನಾಯ್ಡು ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಭಾರತದ ಮೊದಲ ಮಹಿಳಾ ಅಧ್ಯಕ್ಷ ಕೂಡ ಇವರಾಗುತ್ತಾರೆ. ಇನ್ನು 1927ರಲ್ಲಿ ದೆಹಲಿಯಲ್ಲಿ ನಡೆದ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ವಹಿಸಿಕೊಳ್ತಾರೆ. ಇಲ್ಲಿಯ ವಿಶೇಷತೆ ಏನಂತ ಹೇಳಿದ್ರೆ, ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿಕೊಂಡ ಅತ್ಯಂತ ಕಿರಿಯ ವ್ಯಕ್ತಿ ಅಂತ ಕೂಡ ಹೇಳಬಹುದು. 1929 ಲಾಹೋರ್ನಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ನೆಹರು ಅವರು ವಹಿಸಿಕೊಳ್ತಾರೆ. ಸೊ ಇಲ್ಲಿನ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆಗೆ ಆಗುತ್ತದೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಇನ್ನು 1931ರಲ್ಲಿ ಇಲ್ಲಿಂದ ಕರಾಚಿಯಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ವಹಿಸಿಕೊಳ್ತಾರೆ. ಹಾಗೂ ಇಲ್ಲಿನ ವಿಶೇಷತೆ ಏನಂತ ಹೇಳಿದ್ರೆ, ಮೂಲಭೂತ ಹಕ್ಕುಗಳ ಅಳವಡಿಕೆ ಮತ್ತು ಆರ್ಥಿಕ ನೀತಿಯನ್ನು ಜಾರಿ ಮಾಡಲಾಗುತ್ತದೆ. ಇನ್ನು 1937ರಲ್ಲಿ ಫೈಜಾಪುರದಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ನೆಹರು ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಪ್ರಪ್ರಥಮ ಬಾರಿಯಾಗಿ ಒಂದು ಹಳ್ಳಿಯಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಂತ ಕೂಡ ಹೇಳಬಹುದು. ಮತ್ತು 1938ರಲ್ಲಿ ಹರಿಪುರದಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಸುಭಾಷ್ ಚಂದ್ರ ಬೋಸ್ ಅವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಸುಭಾಷ್ ಚಂದ್ರ ಬೋಸ್ ಅವರು ಅಧ್ಯಕ್ಷತೆ ವಹಿಸಿಕೊಂಡ ಏಕೈಕ ಅಧಿವೇಶನ ಅಂತ ಕೂಡ ಹೇಳ್ಬೋದು. ಇನ್ನು 1939ರಲ್ಲಿ ತ್ರಿಪುರಾದಲ್ಲಿ ನಡೆದ ಒಂದು ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ವಹಿಸಿಕೊಳ್ತಾರೆ. ಇಲ್ಲಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ನಿಂದ ಹೊರಹೋಗುತ್ತಾರೆ. ಇನ್ನು 1940ರಲ್ಲಿ ಏನಾಗುತ್ತಂದರೆ, ತುರ್ತು ಸಭೆ ಕೂಡ ಆಗುತ್ತದೆ. ಮದ್ರಾಸ್ನಿಂದ ಡಾಕ್ಟರ್ ಅನ್ಸಾರಿ, ಗುಜರಾತ್ನಿಂದ ವಿನೋಬಾ ಭಾವೆ, ವಾರ್ಧಾಯಿಂದ ವಿಜಯ ರಾಘವಾಚಾರಿ, ಬಾಂಬೆಯಿಂದ ಮಹಾದೇವ ದೇಸಾಯಿ ವೈಯಕ್ತಿಕ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದಕ್ಕೆ ಕಾರಣ ಇಷ್ಟೇ, ಎರಡನೇ ಮಹಾಯುದ್ಧ. ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಗುಜರಾತ್ನಿಂದ ವಿನೋಬಾ ಭಾವೆಯವರು ಮೊಟ್ಟ ಮೊದಲ ವೈಯಕ್ತಿಕ ಸತ್ಯಾಗ್ರಹ ಮಾಡಿದ ರಾಜಕೀಯ ನಾಯಕರು ಅಂತ ಹೇಳಿದ್ರೆ ವಿನೋಬಾ ಭಾವೆ ಅಂತ ಕೂಡ ಹೇಳಬಹುದು.
1946ರಲ್ಲಿ ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದ ಒಂದು ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಜೆ.ಬಿ. ಕೃಪಲಾನಿಯವರು ವಹಿಸಿಕೊಳ್ತಾರೆ. ಇದರ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಸ್ವತಂತ್ರದ ಸಂದರ್ಭದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಇನ್ನು 1947ರಲ್ಲಿ ದೆಹಲಿಯಲ್ಲಿ ನಡೆದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ವಹಿಸಿಕೊಳ್ತಾರೆ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಸ್ವತಂತ್ರ ನಂತರ ನಡೆದ ಏಕೈಕ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಂತ ಹೇಳಬಹುದು. ಇನ್ನು ಭಾರತ ರಾಷ್ಟ್ರೀಯ ಚಳವಳಿ 1885ರಿಂದ 1947ರವರೆಗೂ ನಡೆಯುತ್ತದೆ. ಇಲ್ಲಿ ಮೂರು ಹಂತಗಳು. ಒಂದು ಮಂದಗಾಮಿಗಳ ಯುಗ 1885ರಿಂದ 1905, ತೀವ್ರಗಾಮಿಗಳ ಯುಗ 1905ರಿಂದ 1919, ಗಾಂಧಿ ಯುಗ 1920ರಿಂದ 1942. ಸ್ನೇಹಿತರೆ, ಇಷ್ಟು ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇದೇ ಥರದ ಹೊಸ ಹೊಸ ಮಾಹಿತಿಯನ್ನು ಮತ್ತೆ ತರ್ತೀನಿ. ಸೊ ಅಲ್ಲಿವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.